Hey guys, hi ಎಲ್ರಿಗೂ, welcome back ಇನ್ನೊಂದು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಮಡೆನೂರು ಮನು ನಟನೆಯ ಕುಲದಲ್ಲಿ ಕೀಳ್ಯಾವುದೋ ಅಂತ ಸಿನಿಮಾ ಇದೇ ತಿಂಗಳು ಮೇ ಇಪ್ಪತ್ತ್ ಮೂರನೇ ತಾರೀಕು ರಿಲೀಸ್ ಆಗಿತ್ತು. ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು ನಾಲ್ಕು ದಿನಗಳು ಕಳೆದಿದೆ. ಈ ನಾಲ್ಕು ದಿನಗಳಲ್ಲಿ ಡೇ ವೈಸ್ ಅಲ್ಲಿ ಎಷ್ಟು ಕಲೆಕ್ಷನ್ ಮಾಡ್ತಾ ಇದೆ, ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ, ನಮ್ಮ ಕರ್ನಾಟಕದಲ್ಲಿ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸ್ ಅಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ಫೇಸ್ಬುಕ್ ಯಾರು ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಿಮ್ಮ ಫೇವರೇಟ್ ಸಿನಿಮಾ ಯಾವುದು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿದ್ರೆ ನಿಮ್ಮ ಹೆಸರನ್ನ ಬಿಗ್ ಶೌಟ್ ಕೊಟ್ಟು ನೀವು ರೆಕಮೆಂಡ್ ಮಾಡಿದಂತ, ನೀವು ಸಜೆಸ್ಟ್ ಮಾಡಿದಂತ ಸಿನಿಮಾದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರವಾಗಿ ಮುಂದಿನ ವಿಡಿಯೋದಲ್ಲಿ ತಲುಪಿಸ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಮಡೆನೂರು ಮನು ನಟನೆಯ ಸಿನಿಮಾ ಕುಲದಲ್ಲಿ ಕೀಳ್ಯಾವುದೋ. ಸೊ ಇದರಲ್ಲಿ ಅವರು ಮಡೆನೂರು ಮನು ಅವರು ಹೀರೋ ಆಗಿ ಆಕ್ಟ್ ಮಾಡಿರುವಂತದ್ದು, ಮೌನ ಗುಡ್ಡೆಮನೆ ಅವರು ಈ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಕೂಡ ಆಕ್ಟ್ ಮಾಡಿರುವಂತದ್ದು. ಈ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂತದ್ದು ಕೆ ರಾಮನಾರಾಯಣ್ ಅಂತ. ಹಾಗೆ ಈ ಒಂದು ಸಿನಿಮಾನ ಕತೆ ಬರೆದಿರುವಂತದ್ದು ನಮ್ಮ ಯೋಗರಾಜ್ ಭಟ್ ಹಾಗೂ ಇಸ್ಲಾಂ ಮುದೀನ್ ಅಂತ. ಸೊ ಇಬ್ಬರು ಸೇರ್ಕೊಂಡು ಈ ಒಂದು ಸಿನಿಮಾನ ಕತೆ ಬರೆದಿರುವಂತದ್ದು, ಈ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂತದ್ದು ನಮ್ಮ ಕೆ ರಾಮನಾರಾಯಣ್ ಅಂತ. ಈ ಒಂದು ಸಿನಿಮಾದಲ್ಲಿ ಸೋನಲ್ ಮಾಂಟೆ ಅವರ, ಅಂದ್ರೆ ತರುಣ್ ಸುಧೀರ್ ಅವರ ಹೆಂಡತಿನೂ ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತದ್ದು ಒಂದು ಚಿಕ್ಕ ಪಾತ್ರವನ್ನ. ಹಾಗೆ ಡ್ರ್ಯಾಗನ್ ಮಂಜು ಅವರು, ಹಾಗೆ ಸೀನು ಬಾಯ್, ತಬ್ಲಾ ನಾನಿ, ಸೊ ಇನ್ನಿತರ ಆರ್ಟಿಸ್ಟ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತದ್ದು ಅಂತ ಹೇಳಿದ್ರೆ ಒಂದು ಒಳ್ಳೆ ವಿಷಯ ಅಂತ ಹೇಳೋದು ತಪ್ಪಲ್ಲ. ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು ನಾಲ್ಕು ದಿನಗಳು ಕಳೆದಿದೆ. ಮೊದಲನೇ ದಿನ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಬರೀ ಐದು ಲಕ್ಷದಷ್ಟಾಗಿರುತ್ತೆ. ಎರಡನೇ ದಿನ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಹದಿಮೂರು ಲಕ್ಷದಷ್ಟಾಗಿರುತ್ತೆ. ಮೂರನೇ ದಿನ ಹದಿನಾಲ್ಕು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ನಾಲ್ಕನೇ ದಿನ ಅಂದ್ರೆ ನಿನ್ನೆ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ಆರು ಲಕ್ಷದಷ್ಟಾಗಿರುತ್ತೆ. ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ನಾಲ್ಕು ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ಮೂವತ್ತ ಎಂಟು ಲಕ್ಷದಷ್ಟಾಗಿರುತ್ತೆ. ಈಗ ವರ್ಲ್ಡ್ ವೈಡ್ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಈ ಒಂದು ಸಿನಿಮಾ ವರ್ಲ್ಡ್ ವೈಡ್ ವಿಚಾರ ಎಂತಕ್ಕೆ ತಗೊಂತಿದ್ದೀನಿ ಅಂತ ಹೇಳಿದ್ರೆ, ಥ್ರೂ ಔಟ್ ಇಂಡಿಯಾದಲ್ಲಿ ಒಂದಷ್ಟು ಸ್ಟೇಟ್ಸ್ ಒಂದಷ್ಟು ಸ್ಟೇಟ್ಸ್ ಗಳಲ್ಲೂ ಕೂಡ ಸ್ಟೇಟ್ಸ್ ಗಳಲ್ಲಿ ಅದರಲ್ಲಿ ಕೆಲವು ಥಿಯೇಟರ್ಸ್ಗಳಲ್ಲೂ ಕೂಡ ಈ ಒಂದು ಸಿನಿಮಾ ಅವೈಲೇಬಲ್ ಇರುವಂತದ್ದು. ಸಿ ಅಲ್ಲಿರುವಂತಹ ಸ್ಟೇಟ್ಸ್ಗಳಲ್ಲಿ ಕೆಲವು ಥಿಯೇಟರ್ಸ್ಗಳು ಕೂಡ ಈ ಒಂದು ಸಿನಿಮಾನ ತಗೊಂಡಿರುವಂತದ್ದು. ಅಲ್ಲಿರುವಂತಹ ಕನ್ನಡಿಗರು ಕನ್ನಡಿಗರು ಕೂಡ ಈ ಒಂದು ಸಿನಿಮಾನ ನೋಡ್ತಾ ಇದ್ದಾರೆ. ಸೊ ಅವರು ಇದೀಗ ಥ್ರೂ ಔಟ್ ಇಂಡಿಯಾದಲ್ಲಿ ಈ ಕುಲದಲ್ಲಿ ಕೀಳ್ಯಾವುದೋ ಅಂತ ಸಿನಿಮಾ ನಾಲ್ಕು ದಿನಗಳಲ್ಲಿ ಟೋಟಲ್ ಆಗಿ ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ನಲ್ವತ್ತ ಮೂರು ಲಕ್ಷದಷ್ಟಾಗಿರುತ್ತೆ. ಡಿಫ್ರೆನ್ಸ್ ಎಷ್ಟಪ್ಪ ಅಂದ್ರೆ ಐದು ಲಕ್ಷದಷ್ಟು ಡಿಫ್ರೆನ್ಸ್ ಬರುತ್ತೆ ವರ್ಲ್ಡ್ ವೈಡ್ ಮತ್ತೆ ನಮ್ಮ ಕನ್ನಡದಲ್ಲಿ ಕಲೆಕ್ಷನ್ ವಿಚಾರ ಕಂಪೇರ್ ಮಾಡಿದ್ರೆ ಐದು ಲಕ್ಷದಷ್ಟು ಡಿಫ್ರೆನ್ಸ್ ಬರ್ತಾ ಇದೆ. ಸೊ ಹೌದು, ಕುಲದಲ್ಲಿ ಕೀಳ್ಯಾವುದೋ ಅಂತ ಸಿನಿಮಾ ನಾಲ್ಕು ದಿನಗಳಲ್ಲಿ ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡಿರುವಂತದ್ದು ಫಾರ್ಟಿ ತ್ರೀ ಲ್ಯಾಕ್ಸ್ ಅಷ್ಟಾಗಿರುತ್ತೆ. ಸೊ ವಿಡಿಯೋ ಆದ್ರೆ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.